ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ವೀಕ್ಷಕರೇ, Sanmarga Newsಗೆ ಸ್ವಾಗತ. ನಾನು ಪ್ರಿಯ ಸುದೇಶ್. Dakshina kannada ಜಿಲ್ಲೆಯ ಬೆಳ್ತಂಗಡಿಯ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ವೇದಿಕೆಯಲ್ಲಿ ಬಹಿರಂಗವಾಗಿ ತೆಕ್ಕಾರಿನ ಮುಸ್ಲಿಮರ ಬಗ್ಗೆ ಮಾನಹಾನಿ ಪದಗಳನ್ನು ಬಳಸಿ ಕೋಮು ಪ್ರಚೋದನಕಾರಿ ಭಾಷಣಕ್ಕೆ ಅವಕಾಶ ಮಾಡಿಕೊಟ್ಟಿರುವುದರ ವಿರುದ್ಧ ಗ್ರಾಮದ ಮುಸ್ಲಿಮರು ದೇವಸ್ಥಾನದ ಆಡಳಿತ ಮಂಡಳಿಗೆ ತಮ್ಮ ನಿಲುವು ವ್ಯಕ್ತಪಡಿಸುವಂತೆ ಕೋರಿ ಪತ್ರ ಬರೆದಿದ್ದಾರೆ. ಬೆಳ್ತಂಗಡಿ bjp ಶಾಸಕ ಹರೀಶ್ ಪೂಂಜಾ ಅವರು ವೇದಿಕೆಯಲ್ಲಿ ನಿಂತು ಮುಸ್ಲಿಮರ ವಿರುದ್ಧ ಅವಾಚ್ಯ ಮಾತುಗಳನ್ನಾಡಿದ್ದರು. ಮೇ 3ರಂದು ನಡೆದ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮಕ್ಕೆ ದೇವಸ್ಥಾನದ ಪರವಾಗಿ ಖುದ್ದಾಗಿ ಮಸೀದಿಗಳಿಗೆ ಬಂದು ಕಾರ್ಯಕ್ರಮಕ್ಕೆ ಬರುವಂತೆ ಆಮಂತ್ರಣ ನೀಡಲಾಗಿತ್ತು. ಆಮಂತ್ರಣ ಸ್ವೀಕರಿಸಿ ತೆಕ್ಕಾರಿನ ಸೌಹಾರ್ದತೆಯನ್ನು ಇನ್ನಷ್ಟು ಉತ್ತೇಜಿಸುವ ದೃಷ್ಟಿಯಿಂದ ಕಾರ್ಯಕ್ರಮಕ್ಕೆ ಗ್ರಾಮದ ಮುಸ್ಲಿಮರಾದ ನಾವು ಭಾಗವಹಿಸಿರುತ್ತೇವೆ. ಆದರೆ ಅದೇ ವೇದಿಕೆಯಲ್ಲಿ ಗ್ರಾಮದ ಮುಸ್ಲಿಮರ ಕುರಿತು ಅವಹೇಳನಕಾರಿ ಭಾಷಣ ಮಾಡಿರುವುದು ಮುಸ್ಲಿಂ ಸಮುದಾಯಕ್ಕೆ ನೋವುಂಟು ಮಾಡಿದೆ ಎಂದು ಮುಸ್ಲಿಂ ಮುಖಂಡರು ಹೇಳಿದ್ದಾರೆ. ಊರಿನ ಹಿಂದೂ ಮುಸ್ಲಿಂ ಸಮುದಾಯಗಳು ಅಣ್ಣ ತಮ್ಮಂದಿರಂತೆ ಬಾಳಬೇಕಾಗಿದ್ದ ಸಾಮರಸ್ಯವನ್ನು ಹಾಳು ಮಾಡಲಾಗಿದೆ. ಬ್ರಹ್ಮಕಲಶೋತ್ಸವದ ಸಂದರ್ಭ ಭಕ್ತಾದಿಗಳಿಗೆ ಅನುಕೂಲವಾಗುವಂತೆ ವಾಹನ ಪಾರ್ಕಿಂಗ್, ಸಭಾ ವೇದಿಕೆಗೆ, ನೀರಿನ ವ್ಯವಸ್ಥೆಗೆ, ಅನ್ನದಾನದ ವ್ಯವಸ್ಥೆಗೆ ಮುಸ್ಲಿಮರು ತಮ್ಮ ಜಮೀನಿನಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಟ್ಯೂಬ್ಲೈಟ್ ಹಾಗೂ ಡೀಸೆಲ್ ಕದ್ದ ಬಗ್ಗೆ ಸ್ಪಷ್ಟವಾದ ಸಾಕ್ಷಿ ಇಲ್ಲದೆ ಇಡೀ ಮುಸ್ಲಿಂ ಸಮುದಾಯದ ಮೇಲೆ ಗಂಭೀರ ಆರೋಪ ಹೊರಿಸಿದ್ದು, ಈ ಬಗ್ಗೆ ಗೋಪಾಲಕೃಷ್ಣ ಆಡಳಿತ ಮಂಡಳಿಯು ತಮ್ಮ ನಿಲುವು ಸ್ಪಷ್ಟಪಡಿಸುವಂತೆ ಒಕ್ಕೂಟ ಪತ್ರದ ಮೂಲಕ ಒತ್ತಾಯಿಸಿದೆ. ಸಾಮಾನ್ಯವಾಗಿ ಆನೆಗಳು ತೋಟಗಳಿಗೆ ದಾಳಿ ಮಾಡುವುದು, ರಸ್ತೆಯಲ್ಲಿ ಓಡಾಡುವ ವಾಹನಗಳ ವಿರುದ್ಧ ಏರಿ ಹೋಗುವುದೆಲ್ಲ ಗೊತ್ತು. ಆದರೆ ತಮಿಳುನಾಡಿನ ಗೂಡಲ್ಲೂರು ಎಂಬ ಪ್ರದೇಶದಲ್ಲಿ ಆನೆಯೊಂದು ಮನೆಯ ಟೆರೆಸ್ಗೆ ಹತ್ತಿ ಭಯ ಸೃಷ್ಟಿಸಿದ video ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಒಂದು ಮನೆಯ ಶೌಚಾಲಯವನ್ನ ಬೀಳಿಸಿ ಆನೆ ಟೆರೆಸ್ ಹತ್ತಿದೆ. ಆದರೆ ಮರಳಿ ಅಷ್ಟೇ ಸಲೀಸಾಗಿ ಬರಲು ಅದಕ್ಕೆ ಸಾಧ್ಯವಾಗಿಲ್ಲ. ಬಳಿಕ ಅದು ಇಳಿದು ಹೊರಹೋಗಿದೆ. ಈ ಎಲ್ಲವೂ ವಿಡಿಯೋದಲ್ಲಿ ಸೆರೆಯಾಗಿದೆ. ಭಾರತವನ್ನ ಹಿಂದೂ ರಾಷ್ಟ್ರ ಎಂದು ಘೋಷಿಸಬೇಕು ಎಂದು ಲಕ್ನೋದಲ್ಲಿ ನಡೆದ ಧರ್ಮ ಸಂಸದ್ನಲ್ಲಿ ವಿಶ್ವ ಹಿಂದೂ ಪರಿಷತ್ ಆಗ್ರಹಿಸಿದೆ. ಹಾಗೆಯೇ ಲವ್ ಜಿಹಾದ್ ಪ್ರಕರಣವನ್ನು ಪರಿಶೀಲಿಸುವುದಕ್ಕಾಗಿ ಸನಾತನಿ ಸೇನಾ ಎಂಬ ಸೇನೆಯನ್ನ ಕಟ್ಟುವುದಕ್ಕೂ ನಿರ್ಧರಿಸಲಾಗಿದೆ. ಹಾಗೆಯೇ ಮುಸ್ಲಿಂ ಬಾಹುಳ್ಯ ಪ್ರದೇಶಗಳಲ್ಲಿ ಸನಾತನ್ ಕವಚ್ ಎಂಬ ಹೆಸರಿನಲ್ಲಿ ಕಚೇರಿಗಳನ್ನು ಸ್ಥಾಪಿಸಲು ಅದು ನಿರ್ಧರಿಸಿದೆ. ಹಾಗೆಯೇ ಸನಾತನಿ ಹೆಲ್ಪ್ಲೈನ್ ನಂಬರ್ ಅನ್ನ ಕೂಡ ಧರ್ಮ ಸಂಸದ್ನಲ್ಲಿ ಬಿಡುಗಡೆಗೊಳಿಸಲಾಗಿದೆ. ಪಶ್ಚಿಮ ಬಂಗಾಳದ ಮುರ್ಷಿದಾಬಾದ್ನಲ್ಲಿ ವಕ್ಫ್ ಕಾಯ್ದೆಗೆ ಸಂಬಂಧಿಸಿ ನಡೆದ ಪ್ರತಿಭಟನೆ ಮತ್ತು ಹಿಂಸಾಚಾರದಲ್ಲಿ ಮೂವರು ಮೃತಪಟ್ಟಿರುವ ಹಿನ್ನೆಲೆಯಲ್ಲಿ ರಾಷ್ಟ್ರಾದ್ಯಂತ ಸನಾತನ್ ಯಾತ್ರವನ್ನು ಕೈಗೊಳ್ಳಲಾಗುವುದು ಎಂದು ಕೂಡ ಧರ್ಮ ಸಂಸತ್ನಲ್ಲಿ ತಿಳಿಸಲಾಗಿದೆ.
ಜೂನ್ ತಿಂಗಳಿನಿಂದ ಈ ಯಾತ್ರೆಯನ್ನು ಆರಂಭಿಸಲಾಗುವುದು. ಈ ಧರ್ಮ ಸಂಸತ್ನಲ್ಲಿ ಉತ್ತರ ಪ್ರದೇಶದ ಉಪಮುಖ್ಯಮಂತ್ರಿ ಬ್ರಿಜೇಶ್ ಪಾಠಕ್ ಮತ್ತು ದೇಶದ ವಿವಿಧ ಕಡೆಗಳಿಂದ ಸ್ವಾಮೀಜಿಗಳು ಮತ್ತು ಸಂತರು ಭಾಗವಹಿಸಿದ್ದಾರೆ. ತಿಂಗಳುಗಳ ಹಿಂದೆ ಇಂಥದ್ದೇ ಧರ್ಮ ಸಂಸತ್ತನ್ನ ನಡೆಸಲಾಗಿತ್ತು ಮತ್ತು ಅದರಲ್ಲೂ ಹಿಂದೂ ರಾಷ್ಟ್ರ ರಚನೆಗೆ ಒತ್ತಾಯ ಮಾಡಲಾಗಿತ್ತು. ಕಾಶ್ಮೀರದಲ್ಲಿ ಉಗ್ರರು ನಡೆಸಿದ ಪೈಶಾಚಿಕ ಕೃತ್ಯದ ಬಳಿಕ ಮುಸ್ಲಿಮರ ಮೇಲೆ ನಡೆಯುತ್ತಿರುವ ಹಲ್ಲೆ, ನಿಂದನೆ, ದೌರ್ಜನ್ಯಗಳ ಬಗ್ಗೆ ಜಮಾತೆ ಇಸ್ಲಾಮಿ ಹಿಂದ್ ತೀವ್ರ ಕಳವಳ ವ್ಯಕ್ತಪಡಿಸಿದೆ. ಭಯೋತ್ಪಾದನಾ ಕೃತ್ಯವನ್ನು ಯಾವ ಕಾರಣಕ್ಕೂ ಸಮರ್ಥಿಸಲು ಸಾಧ್ಯವಿಲ್ಲ. ನಾವು ಸಂತ್ರಸ್ತರ ಜೊತೆಗಿದ್ದೇವೆ ಎಂದು ರಾಷ್ಟ್ರೀಯ ಅಧ್ಯಕ್ಷ ಸೈಯದ್ ಸಹದತುಲ್ಲಾ ಹುಸೇನಿ ಹೇಳಿದ್ದಾರೆ. 370ನೇ ವಿಧಿಯನ್ನ ರದ್ದುಗೊಳಿಸಿದ ಬಳಿಕ ಕಾಶ್ಮೀರದಲ್ಲಿ ಭಯೋತ್ಪಾದನಾ ಕೃತ್ಯವನ್ನ ಮಟ್ಟ ಹಾಕಲಾಗಿದೆ ಎಂದು ಕೇಂದ್ರ ಸರ್ಕಾರವೇ ಹೇಳಿತ್ತು. ಆದರೆ ಕಾಶ್ಮೀರಿ ಹತ್ಯಾಕಾಂಡವು ಕೇಂದ್ರ ಸರ್ಕಾರದ ಈ ಮಾತು ಸರಿಯಿಲ್ಲ ಅನ್ನೋದನ್ನು ಸೂಚಿಸುತ್ತದೆ. ಭಾರೀ ಪ್ರಮಾಣದಲ್ಲಿ ಸೇನೆ ಇರುವುದರ ಹೊರತಾಗಿಯೂ ಈ ಕ್ರೌರ್ಯ ಹೇಗೆ ನಡೆಯಿತು? ಪ್ರವಾಸಿಗರನ್ನು ರಕ್ಷಿಸಿದ ಮತ್ತು ಅವರ ರಕ್ಷಣೆಗಾಗಿ ತಮ್ಮ ಬದುಕನ್ನೇ ಪಣವಾಗಿಟ್ಟ ಕಾಶ್ಮೀರಿಗಳನ್ನು ನಾವು ಶ್ಲಾಘಿಸುತ್ತೇವೆ. ಯಾತ್ರಿಕರ ಜೀವರಕ್ಷಣೆಗೆ ಕಾಶ್ಮೀರಿಗಳು ಜೀವ ಪಣಕ್ಕಿಟ್ಟು ಶ್ರಮಿಸಿದ್ದಾರೆ ಎಂದು ಹುಸೇನಿ ಹೇಳಿದ್ದಾರೆ. ಆದರೆ ನಿರ್ದಿಷ್ಟ ಮಾಧ್ಯಮಗಳು ರಾಜಕೀಯ ಪಕ್ಷಕ್ಕೆ ಅನುಕೂಲಕರವಾಗುವಂತೆ ಈ ಘಟನೆಯನ್ನು ತಿರುಚುವುದಕ್ಕೆ ಶ್ರಮಿಸುತ್ತಿರುವುದು ನಮ್ಮ ಗಮನಕ್ಕೆ ಬಂದಿದೆ. ನಾವಿದನ್ನು ಖಂಡಿಸುತ್ತೇವೆ. ಅದಕ್ಕಾಗಿ ಸುಳ್ಳು ಸುದ್ದಿಗಳನ್ನು ಹಂಚಲಾಗುತ್ತಿದೆ. ಆ ಮುಖಾಂತರ ಹಿಂದೂ ಮುಸ್ಲಿಮರ ನಡುವೆ ಕಂದಕ ಉಂಟು ಮಾಡಲು ಇವುಗಳು ಶ್ರಮಿಸುತ್ತಿವೆ ಎಂದವರು ಆರೋಪಿಸಿದ್ದಾರೆ. ಮಾತ್ರವಲ್ಲ, ಇಸ್ಲಾಮಿಫೋಬಿಕ್ ಸುದ್ದಿಯನ್ನು ಹಂಚುವ ಮತ್ತು ಮುಸ್ಲಿಮರ ಮೇಲೆ ಹಲ್ಲೆ, ದೌರ್ಜನ್ಯ ನಡೆಸುವವರ ವಿರುದ್ಧ ಸರ್ಕಾರ ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕು ಎಂದವರು ಆಗ್ರಹಿಸಿದ್ದಾರೆ. ಕಾಶ್ಮೀರಿ ಹತ್ಯಾಕಾಂಡದ ಸಂತ್ರಸ್ತೆ ಕೋಲ್ಕತ್ತಾದ ಸಬರಿ ಗುಹಾ ಅವರು ಆ ಭೀಕರ ಕ್ರೌರ್ಯವನ್ನು ನೆನಪಿಸಿಕೊಂಡಿದ್ದಾರಲ್ಲದೆ ಕೇಂದ್ರ ಸರ್ಕಾರದ ವೈಫಲ್ಯವನ್ನು ಪ್ರಶ್ನಿಸಿದ್ದಾರೆ. ರಕ್ಷಣಾ ಪಡೆ ಅಲ್ಲಿಂದ 7 ಕಿಲೋಮೀಟರ್ ದೂರದಲ್ಲಿತ್ತು. ಭಯೋತ್ಪಾದಕರು ಸುಮಾರು 30 ನಿಮಿಷಗಳ ಕಾಲ ಗುಂಡು ಹಾರಿಸಿರುವುದು ಅವರಿಗೆ ಕೇಳಿಸಿಲ್ಲವೇ? ನಾವಿರುವ ಜಾಗಕ್ಕೆ ಬರುವುದಕ್ಕೆ ಮಿಲಿಟರಿಗೆ 1 ಗಂಟೆ ಯಾಕೆ ಹಿಡಿಯಿತು ಎಂದವರು ಪ್ರಶ್ನಿಸಿರುವುದನ್ನು ಟೈಮ್ಸ್ ಆಫ್ ಇಂಡಿಯಾ ಪತ್ರಿಕೆ ವರದಿ ಮಾಡಿದೆ. ಅವರ ಪತಿ ಸಮೀರ್ ಗುಹಾ ಅವರು ಭಯೋತ್ಪಾದಕರ ದಾಳಿಗೆ ಬಲಿಯಾಗಿದ್ದಾರೆ. ಕಾಶ್ಮೀರವು ಶಾಂತಿಯುತವಾಗಿದೆ ಎಂದು ಕೇಂದ್ರ ಸರ್ಕಾರ ಜಾಹೀರಾತು ನೀಡಿದೆ. ಹಾಗಿದ್ರೆ ಕಾಶ್ಮೀರದಲ್ಲಿ ಇಷ್ಟೊಂದು ಕ್ರೌರ್ಯ ನಡೆದಿರುವುದಕ್ಕೆ ಕಾರಣ ಏನು? ಅವರು ಗಡಿಯನ್ನು ದಾಟಿ ಪ್ರವಾಸಿಗರು ಇರುವಲ್ಲಿಗೆ ಬಂದು ಇಷ್ಟೊಂದು ಜೀವಗಳನ್ನು ಹೇಗೆ ಬೇಟೆಯಾಡಿದರು? ಗುಪ್ತಚರ ವೈಫಲ್ಯದ ಹೊರತು ಇದು ಸಾಧ್ಯವೇ ಇಲ್ಲ ಎಂದು ಹೇಳಿದ್ದಾರೆ. ಭಯೋತ್ಪಾದಕರು ನಮ್ಮನ್ನ ಪ್ರತ್ಯೇಕಗೊಳಿಸಿದ್ರು ಮತ್ತು ಕಲಿಮ ಪಠಿಸುವಂತೆ ಕೇಳಿಕೊಂಡ್ರು. ಬಳಿಕ ನನ್ನ ಗಂಡನನ್ನ ಗುಂಡು ಹೊಡೆದು ಸಾಯಿಸಿದ್ರು. ನಾನು ಅಲ್ಲಿಂದ ಓಡುವಾಗ ಬಿದ್ದು ಕಾಲು ಮುರಿತಕ್ಕೆ ಒಳಗಾದೆ. ನಮ್ಮನ್ನ ಕರೆದುಕೊಂಡು ಹೋದ ಡ್ರೈವರ್ ನಮಗೆ ಸಹಾಯ ಮಾಡಿದ್ರು. ಅವರು ನಮ್ಮ ಜೊತೆಗೆ ಕೊನೆಯವರೆಗೂ ನಿಂತರು ಎಂದು ಸಬರಿ ಗುಹಾ ಹೇಳಿದ್ದಾರೆ. ಯಾರು ಈ ಹತ್ಯೆಗೆ ಕಾರಣರೋ ಅವರನ್ನ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕು. ಭಯೋತ್ಪಾದಕರು ಮಿಲಿಟರಿ ಡ್ರೆಸ್ನಲ್ಲಿ ಬಂದಿದ್ರು ಮತ್ತು ಆರಂಭದಲ್ಲಿ ನಾವು ಮಂಗನನ್ನು ಓಡಿಸುವುದಕ್ಕಾಗಿ ಫಾರೆಸ್ಟ್ ಗಾರ್ಡ್ಗಳು ಬಂದೂಕು ಸಿಡಿಸುತ್ತಿದ್ದಾರೆ ಎಂದೇ ನಂಬಿದೆವು. ಆದರೆ ಅವರು ನಮ್ಮ ಬಳಿಗೆ ಬಂದರು ಮತ್ತು ಗಂಡನನ್ನ ಗುಂಡು ಹಾರಿಸಿ ಕೊಂದರು ಎಂದವರು ನೆನಪಿಸಿಕೊಂಡಿದ್ದಾರೆ. ಕಾಶ್ಮೀರಿ ಭಯೋತ್ಪಾದಕ ದಾಳಿಯಲ್ಲಿ ಮೃತಪಟ್ಟಿದ್ದ ನೌಕಾಪಡೆಯ ಅಧಿಕಾರಿ ಲೆಫ್ಟಿನೆಂಟ್ ವಿನಯ್ ನರ್ವಾಲ್ ಅವರ ಪತ್ನಿಯ ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲಿ ವ್ಯಕ್ತವಾಗುತ್ತಿರುವ ನಿಂದನೆಗೆ ರಾಷ್ಟ್ರೀಯ ಮಹಿಳಾ ಆಯೋಗ ತೀವ್ರ ಖಂಡನೆಯನ್ನು ವ್ಯಕ್ತಪಡಿಸಿದೆ. ಮುಸ್ಲಿಮರು ಮತ್ತು ಕಾಶ್ಮೀರಿಗಳ ವಿರುದ್ಧ ಜನರು ದ್ವೇಷ ಸಾಧಿಸಬಾರದು ಎಂದು ಹಿಮಾಂಶಿ ನರ್ವಾಲ್ ಹೇಳಿದ್ದರು. ಈ ಹೇಳಿಕೆಗೆ ಬಲಪಂಥೀಯ ಗುಂಪು ತೀವ್ರವಾಗಿ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿತು.
ಹಿಮಾಂಶಿ ಅವರನ್ನ ಸಾಮಾಜಿಕ ಮಾಧ್ಯಮಗಳಲ್ಲಿ ಟೀಕಿಸುತ್ತಿರುವ ರೀತಿ ಅತ್ಯಂತ ಖಂಡನೀಯ ಮತ್ತು ದುರದೃಷ್ಟಕರ. ಮಹಿಳೆಯ ಅಭಿಪ್ರಾಯಗಳಿಗಾಗಿ ಅಥವಾ ಅವರ ವೈಯಕ್ತಿಕ ಜೀವನದ ಬಗ್ಗೆ ಟ್ರೋಲ್ ಮಾಡುವುದು ಸ್ವೀಕಾರಾರ್ಹವಲ್ಲ ಎಂದು ಮಹಿಳಾ ಆಯೋಗ ಹೇಳಿದೆ. ಭಯೋತ್ಪಾದಕ ದಾಳಿಗಿಂತ 5 ದಿನಗಳ ಮೊದಲು ಇವರು ವಿವಾಹವಾಗಿದ್ದರು. ಏಪ್ರಿಲ್ 22ರಂದು ನಡೆದ ಭಯೋತ್ಪಾದಕ ದಾಳಿಯಲ್ಲಿ ವಿನಯ್ ನರ್ವಾಲ್ ಮೃತಪಟ್ಟಿದ್ದರು. ಪತಿಯ ಅಂತಿಮ ಸಂಸ್ಕಾರದ ಬಳಿಕ ಹಿಮಾಂಶಿ ಪ್ರತಿಕ್ರಿಯೆ ನೀಡಿದ್ದರು. ಇಡೀ ದೇಶವು ವಿನಯ್ಗಾಗಿ ಪ್ರಾರ್ಥಿಸಬೇಕೆಂದು ನಾನು ಬಯಸುತ್ತೇನೆ. ಮುಸ್ಲಿಮರು ಮತ್ತು ಕಾಶ್ಮೀರಿಗಳ ಮೇಲೆ ದ್ವೇಷ ಬೆಳೆಯುತ್ತಿರುವುದನ್ನು ನಾನು ನೋಡುತ್ತಿದ್ದೇನೆ. ನಮಗೆ ಇದು ಬೇಡ. ನಾವು ಶಾಂತಿಯನ್ನು ಮಾತ್ರ ಬಯಸುತ್ತೇವೆ, ಬೇರೇನೂ ಅಲ್ಲ. ದಾಳಿಯ ಹಿಂದಿರುವವರನ್ನ ನ್ಯಾಯದ ಕಟಕಟೆಗೆ ತರಬೇಕು ಎಂದವರು ಆಗ್ರಹಿಸಿದ್ದರು. ಆದರೆ ಮುಸ್ಲಿಮರ ಮೇಲೆ ದ್ವೇಷ ಬೇಡ ಎಂಬ ಅವರ ಮಾತು ಧರ್ಮದ್ವೇಷಿಗಳನ್ನ ಸಿಟ್ಟಿಗೆ ಒಳಪಡಿಸಿತ್ತು. ಕೆಲವರು ಅವರನ್ನ ವೈಯಕ್ತಿಕವಾಗಿ ನಿಂದಿಸಿದರು. ಇನ್ನು ಕೆಲವರು ನೀವು ಪತಿಯ ಪಿಂಚಣಿಯನ್ನ ಪಡೆಯಬಾರದು ಎಂದು ಹೇಳಿದರು. ವಕ್ಫ್ ತಿದ್ದುಪಡಿ ಕಾಯ್ದೆಯ ಸಾಂವಿಧಾನಿಕ ಸಿಂಧುತ್ವವನ್ನು ಪ್ರಶ್ನಿಸಿ ಸಲ್ಲಿಸಲಾದ ಅರ್ಜಿ ವಿಚಾರಣೆಯನ್ನು ಸುಪ್ರೀಂ ಕೋರ್ಟ್ ಮೀಸಲಿರಿಸಿದೆ. ಮೇ 15ರಂದು ಹೊಸ ಮುಖ್ಯ ನ್ಯಾಯಮೂರ್ತಿಗಳಾಗಿ ನೇಮಕವಾಗಲಿರುವ ಚೀಫ್ ಜಸ್ಟಿಸ್ ಬಿಆರ್ ಗವಾಯಿ ಅವರ ನೇತೃತ್ವದಲ್ಲಿರುವ ಪೀಠ ಎಲ್ಲಾ ಅರ್ಜಿಗಳನ್ನು ಪರಿಗಣಿಸಲಿದೆ ಎಂದು ಸುಪ್ರೀಂ ಕೋರ್ಟ್ ತಿಳಿಸಿದೆ. ವಕ್ಫ್ ತಿದ್ದುಪಡಿ ಕಾಯ್ದೆಗೆ ತಡೆ ಹೇರಬೇಕು ಎಂದು ಕೋರಿದ್ದ ಅರ್ಜಿಗಳ ವಿಚಾರಣೆಯನ್ನ ಮೇ 5ರಂದು ನಡೆಸುವುದಾಗಿ ಮುಖ್ಯ ನ್ಯಾಯಾಧೀಶ ಸಂಜಯ್ ಖನ್ನಾ ಅಧ್ಯಕ್ಷತೆಯ ಪೀಠ ಹೇಳಿತ್ತು. ಇದಕ್ಕಾಗಿ ಮುಖ್ಯ ನ್ಯಾಯಾಧೀಶ ಸಂಜಯ್ ಖನ್ನಾ ಅಧ್ಯಕ್ಷತೆಯಲ್ಲಿ ನ್ಯಾಯಾಧೀಶರುಗಳಾದ ಸಂಜಯ್ ಕುಮಾರ್, ಕೆವಿ ವಿಶ್ವನಾಥನ್ ಮುಂತಾದವರ ಪೀಠ ಮಧ್ಯಾಹ್ನ 2 ಗಂಟೆಯ ಕಾಲ ಚರ್ಚೆ ನಡೆಸಿತು. ಆದರೆ ಈ ವಿಷಯದಲ್ಲಿ ಇನ್ನಷ್ಟು ವಾದವನ್ನು ಆಲಿಸಬೇಕಾಗಿದೆ ಮತ್ತು ಮುಂದಿನ ವಾರ ತಾನು ನಿವೃತ್ತಿಗೊಳ್ಳುವುದರಿಂದ ಅದಕ್ಕೆ ಸಮಯಾವಕಾಶ ಇಲ್ಲ ಎಂದು ಮುಖ್ಯ ನ್ಯಾಯಾಧೀಶ ಸಂಜಯ್ ಖನ್ನಾ ಹೇಳಿದರು. ಮೇ 14ರಂದು ಹೊಸ ಚೀಫ್ ಜಸ್ಟಿಸ್ ಅವರು ನೇಮಕವಾಗುತ್ತದೆ. ಆ ಬಳಿಕ ಸುಪ್ರೀಂ ಕೋರ್ಟ್ ಈ ಅರ್ಜಿಗಳನ್ನು ಪರಿಗಣಿಸುತ್ತದೆ ಎಂದು ಪೀಠ ಅಭಿಪ್ರಾಯಪಟ್ಟಿತು. ಮೇ 13ರಂದು ಸಂಜಯ್ ಖನ್ನಾ ಅವರು ಮುಖ್ಯ ನ್ಯಾಯಾಧೀಶ ಹುದ್ದೆಯಿಂದ ವಿರಮಿಸಲಿದ್ದಾರೆ. ಜಸ್ಟಿಸ್ ವಿಆರ್ ಗವಾಯಿ ಅವರು ಹೊಸ ಮುಖ್ಯ ನ್ಯಾಯಾಧೀಶರಾಗಿ ನೇಮಕವಾಗಲಿದ್ದಾರೆ. ಹಜ್ ನಿರ್ವಹಿಸುವುದಕ್ಕಾಗಿ ಕಾರ್ಮಿಕರಿಗೆ ವೇತನ ಸಹಿತ ರಜೆ ನೀಡಬೇಕಾದದ್ದು ಮಾಲೀಕನ ಹೊಣೆಗಾರಿಕೆಯಾಗಿದ್ದು, ಇದು ಕಾರ್ಮಿಕ ಕಾಯ್ದೆಯಲ್ಲೇ ಇದೆ ಎಂದು ಸೌದಿ ಸಚಿವಾಲಯ ತಿಳಿಸಿದೆ. ಈ ಮೂಲಕ ಮಾಲೀಕರು ತಮ್ಮ ಅಧೀನದಲ್ಲಿರುವ ಕಾರ್ಮಿಕರನ್ನ ಹಜ್ ನಿರ್ವಹಿಸುವುದಕ್ಕೆ ರಜೆ ನೀಡದಿರುವುದು ಅಥವಾ ರಜೆ ನೀಡಿದರೂ ವೇತನ ನೀಡದೇ ಇರುವುದು ಕಾನೂನು ಪ್ರಕಾರ ಅಪರಾಧ ಎಂದು ಸೌದಿ ಅರೇಬಿಯಾ ತಿಳಿಸಿದೆ. ಈದ್ ಉಲ್ ಅಜ್ಹಾ ರಜೆಯೂ ಸೇರಿದಂತೆ 10ರಿಂದ 15 ದಿನಗಳ ಕಾಲ ಕಾರ್ಮಿಕರು ರಜೆ ಪಡೆಯುವುದಕ್ಕೆ ಅರ್ಹರಿದ್ದಾರೆ. ಈ ಹಿಂದೆ ಹಜ್ ನಿರ್ವಹಿಸದವರಿಗೆ ವೇತನ ಸಹಿತ ಹಜ್ ನಿರ್ವಹಿಸುವುದಕ್ಕೆ ಮಾಲೀಕರು ಅವಕಾಶ ಮಾಡಿಕೊಡಬೇಕು. ಅದಕ್ಕೆ ಬೇಕಾದ ರಜೆಯನ್ನು ನೀಡಬೇಕು. ಇಂತಹ ವೇತನ ಸಹಿತ ರಜೆ ಸಿಗಬೇಕಾದರೆ ಕಾರ್ಮಿಕ ತನ್ನ ಮಾಲೀಕನ ಬಳಿ ಕನಿಷ್ಠ 2 ವರ್ಷಗಳವರೆಗೆ ಕೆಲಸ ಮಾಡಿರಬೇಕು ಎಂದು ಸಚಿವಾಲಯ ತಿಳಿಸಿದೆ. ಇದು ಈ ಹೊತ್ತಿನ ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ. Sanmarga news 1.5 ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.